ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿ ಬಂದಿದ್ವಿ ನಾವು? ಈ ಮನೆ ಬಗ್ಗೆ ಒಂಚೂರು ಹೇಳಿ.
ಇಲ್ಲಿ ಇದು ಯಮಲೂರು ಅಂತ, ವರ್ತೂರು ಹೋಬಳಿ ಯಮಲೂರು ಗ್ರಾಮ. ಈ ಗ್ರಾಮ ಏನಾಯ್ತು ಅಂತಂದ್ರೆ, ಮೊದಲು ಬಹಳ ಸಂಪರ್ಕ ಚೆನ್ನಾಗಿತ್ತು ಮುಖ್ಯ ರಸ್ತೆಗೆ. ಇಲ್ಲಿ ರನ್ವೇ ಆದ್ಮೇಲೆ ಈ ಊರು ಸಂಪರ್ಕದಿಂದ ಬೇರ್ಪಡ್ತು. ಅವಾಗ ಈ ಊರಿನಲ್ಲಿ ಒಳ್ಳೊಳ್ಳೆ ಸ್ಪೋರ್ಟ್ಸು, ಕಲ್ಚರಲ್ಲು ಟ್ರೂಪ್ಸ್ ಎಲ್ಲ ಬಹಳ ಚೆನ್ನಾಗಿತ್ತು, ಬಹಳ ನಡ್ಕೊಂಡು ಹೋಗ್ತಾ ಇತ್ತು. ಇಂಥ ಒಂದು ಗ್ರಾಮದಲ್ಲಿ ಮರ್ಷಾಮಣ್ಣ ಅಂತ, ದಿವಂಗತ ಮರ್ಷಾಮಣ್ಣ ಅಂತ ಒಬ್ಬ ಜಮೀನ್ದಾರರು, ಅವ್ರಿಗೆ ಮೂರು ಜನ ಮಕ್ಕಳು. ಮೂರು ಜನ ಮಕ್ಕಳು, ಒಬ್ಬರು ಶ್ರೀರಾಮಯ್ಯ ಅಂತ ದೊಡ್ಡವರು, ಎರಡನೇವರು ಗೋಪಾಲ್ ಅಂತ, ಮೂರನೇವರು ಕಿಟ್ಟಿ ಅಂತ. ಈ ಮೊದಲನೇ ಮಗ ಶ್ರೀರಾಮಯ್ಯ ಅವರು HALನಲ್ಲಿ ಕೆಲಸ ಮಾಡ್ತಾಯಿದ್ರು. ಭಾಳಷ್ಟು ಜನಕ್ಕೆ ಟೂರು ಗೀರು ತೋರಿಸಿ ಭಾಳ ವೆರಿ ಗುಡ್ ಸೋಷಿಯಲ್ ವರ್ಕರ್ ಅವರು. ಅಂಥವರು. ಅವ್ರಿಗೆ ಮೂರು ಜನ ಮಕ್ಕಳು, ಗಂಡು ಮಕ್ಕಳು. ಮೂರು ಜನ ಗಂಡು ಮಕ್ಕಳು ಅವ್ರದ್ದೇ ಸ್ವಂತ ಪ್ರಾಪರ್ಟಿನಲ್ಲಿ ಪಕ್ಕ ಪಕ್ಕದಲ್ಲೇ ಮನೆ ಮಾಡಿಕೊಂಡು ಇಷ್ಟು ಚೆನ್ನಾಗಿದ್ದಾರೆ. ಇದರಲ್ಲಿ ನಮ್ಮ ಶೇಖರ್ ಅನ್ನೋ ಹುಡುಗ, ಈ ಮನೆ ನೋಡೋಕೆ ಒಂದು ಸೊಗಸಾಗಿದೆ. ನಾನು ಶ್ರೀಮತಿ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಬರಹಗಾರರು, ವಿಮರ್ಶಕರು, ಅವರಿಗೆ ನಾನು ರಂಗೋಲಿ ಗಾರ್ಡನ್ ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳಿದ್ದೆ. ಅಲ್ಲಿ ಹೋಗಿ ನೋಡ್ಕೊಂಡ್ಮೇಲೆ ತುಂಬ ಖುಷಿ ಪಟ್ಟರು. ನಾನು ಅದೇ ಥರ ಹೇಳಿದೆ, ಒನ್ ಮ್ಯಾನ್ ಕಲೆಕ್ಷನ್ ನಮ್ಮ ಹಳ್ಳಿಲೂ ಒಂದಿದೆ, ಬೇಕಾದ್ರೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದಾಗ, ಅಯ್ಯೋ ಮೊದಲು ಹೋಗೋಣ ನಡೀರಿ ಅಂತ ಹೇಳಿದ್ರು. ಅದಂತೆ ಅವ್ರ ಹತ್ರ, ಶೇಖರ್ ಹತ್ರ ಮಾತಾಡಿ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಇದು ನೋಡ್ತಾ ಇದ್ರೆ ನಿಜವಾಗ್ಲೂ ಅದ್ಭುತ ಇದು ಒನ್ ಮ್ಯಾನ್ ಕಲೆಕ್ಷನ್. ಇಷ್ಟೊಂದು ಅಭಿರುಚಿ ಚೆನ್ನಾಗಿದೆ. ಆವಾಗ ಇದು ಈ ಚೆಂಬು ಇದೆಯಲ್ಲ, ಇದು ತಿರುಪು ಚೆಂಬು ಅಂತ ಹೇಳ್ತಾರೆ. ಇದನ್ನ ರಾಯಚೂರಿಂದ ತಂದು ಶ್ರೀಮತಿ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಬಹುಮಾನವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ ಇವರಿಗೆ. ಅವರು ಯಾರು ಮನೇಲಿ ಇಲ್ಲದೆ ಇರೋದ್ರಿಂದ ಅವರೇ ಇಲ್ಲಿ ಇಟ್ಟು ಅದನ್ನ ಇಬ್ಬರಿಗೆ ಅರ್ಪಿಸ್ತಾ ಇದ್ದಾರೆ. ಅದು ಒಂದು ಈ ಜೊತೆಯಲ್ಲಿ ಕಲೆಕ್ಷನ್ ಆಗಲಿ ಅಂತ ಅವ್ರಿಗಿಷ್ಟ.
ಮೇಡಮ್, ಈಗ ನಮಸ್ಕಾರ. ನಿಮ್ಗೆ ಯಾಕೆ ಅನ್ನಿಸ್ತು ಈ ತಿರುಪು ಇದು ಈ ಒಂದು ಹಳೆ ಕಾಲದ ಈ ಒಂದು ಚೆಂಬನ್ನ ಇಲ್ಲಿ ಕೊಡ್ಬೇಕಂತ ಯಾಕೆ ಅನ್ನಿಸ್ತು?
ಶ್ರೀ ವೆಂಕಟಪ್ಪ ಸರ್ ಅವರು ಈ ರಂಗೋಲಿ ಗಾರ್ಡನ್ಗೆ ಕರ್ಕೊಂಡು ಹೋದಾಗ ನನಗೆ ಹಳೆ ವಸ್ತುಗಳನ್ನೆಲ್ಲ ನಾನು ಯಾಕೆ ತಂದು ಇಲ್ಲಿ ಸೇರಿಸಬಾರ್ದು, ನಾವೇನ್ ಜೊತೆಯಲ್ಲಿ ಅದನ್ನೆಲ್ಲ ಕಟ್ಕೊಂಡು ಹೋಗೋದಿಲ್ಲ.
ರಂಗೋಲಿ ಗಾರ್ಡನ್.
ಇದಕ್ಕಿಂತ ಮೊದಲು ನನ್ನ ತವ್ರ ಮನೆಯವರು ಆಗಿನ 1967ರಲ್ಲಿ ನಂಗೆ ಮದುವೆ ಆದಲ್ಲಿ ಹಳೆ ಸಾಮಾನುಗಳನ್ನೇ ಮನೆಯಲ್ಲಿ ಸಾಕಷ್ಟಿದ್ದು. ನಮ್ದು ಹಳೆ ಶಾಬಾದು ತವ್ರ ಮನೆ. ನಮ್ ತಾಯಿ ಹಳೆ ಸಾಮಾನುಗಳನ್ನೆಲ್ಲ ಕೊಟ್ಟಿದ್ಲು.
ಅವುಗಳಲ್ಲಿ ನೀರ್ಗಂಗಳ ಅಂತಿತ್ತು, ನೀರ್ ಕಾಸೋದಿತ್ತು. ನೀರ್ಗಂಗಳ ಅಂದ್ರೆ ಸ್ಪೆಷಲ್. ಅದಕ್ಕೆ ಎರಡು ದೊಡ್ಡ ದೊಡ್ಡ ಹಿಡಿಕೆಗಳಿದ್ದು, ನೀರನ್ನ ಬಿಸಿ ಕಾಸಿದಂತಹ ನೀರನ್ನ ಆ ಗಂಗಳದಲ್ಲಿ ಹಾಕಿ ಆ ತಣ್ಣೀರ್ ಬೆರೆಸ್ಕೊಂಡು ಸ್ನಾನ ಮಾಡ್ತಿದ್ರು. ಅದು ಬಹಳ ಸೂಪರ್ ಇತ್ತು. ಅದನ್ನ ನಮ್ ತಾಯಿ ಕೊಟ್ಟಾಗ ನಾವು ಅದನ್ನ ಇದನ್ನ ಏನ್ ಮಾಡ್ಬೇಕಪ್ಪ ಮನೆಯಲ್ಲಿ ಇಟ್ಕೊಂಡು ಅಂತ ಹೇಳಿ ಅದನ್ನ ಮಾರಾಟ ಮಾಡಿದ್ವಿ. ತಾಮ್ರದ್ದಿತ್ತದು, ಮಾರಾಟ ಮಾಡಿದ್ವಿ. ಅದನ್ನೆಲ್ಲ ನೋಡಿದ್ ಈಗ ನನಗ್ ನೋಡಿದ್ರೆ ಏನ್ ಅನಿಸ್ತದ, ನಾನು ಅವೆಲ್ಲವುಗಳನ್ನ ತಂದು ಇಲ್ಲಿ ಸೇರಿಸಬಾರ್ದಾಗಿತ್ತ ಅಂತ ಅನಿಸ್ತಾ ಇದೆ. ಆಮೇಲೆ ಈ ತಿರುಣಿಗೆ ತಂಬಿಗೆ ಅಂತೀವಿ ನಾವು. ಈ ತಿರುಣಿಗೆ
ಇದು ಇಲ್ಲಿ ನೀವು ಕೈಯಲ್ಲಿ ಹಿಡ್ದಿರೋದು. ಇದನ್ನು ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀರಾ ಸರ್? ಸ್ವಲ್ಪ ಸರ್ ಓಪನ್ ಮಾಡಿ.
ತಿರುಣಿಗೆ ತಂಬಿಗೆಯನ್ನ ಪ್ರವಾಸಕ್ಕೆ ಹೋಗುವಂತ ಸಮಯದಲ್ಲಿ ಅಂದ್ರೆ ಈ ನಾವು ನೀರಿನ ಬಾಟ್ಲ್ಗಳನ್ನ, ಈಗ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ತಗೊಂಡು ಹೋಗ್ತೀವೋ ಅವಾಗ ಇವುಗಳನ್ನ ತಗೊಂಡು ಹೋಗ್ತಾ ಇದ್ರು.
ಒಳಗಡೆ
ಒಳಗಡೆ ಒಂದು ಲೋಟ ಕೂಡ ಇದೆ.
ಲೋಟ.
ಅವರು ಯಾವ್ದಕ್ಕೂ ಇದನ್ನ ಎತ್ತಿ ಕುಡಿಲಾರ್ದೆ ಗ್ಲಾಸ್ನಲ್ಲಿ ಹಾಕೊಂಡು ಕುಡಿಯುವಂತ ವ್ಯವಸ್ಥೆ ನೋಡು ಅಂದಿನ ಕಾಲದಲ್ಲೇ ಇತ್ತು. ಇದನ್ನು ಒಂದನ್ನಾದ್ರೂ ನಾನು ಯಾಕೆ ನನ್ನ ಹತ್ರ ಇರೋದನ್ನ ಈ ಸಂಗ್ರಹಾಲಯಕ್ಕೆ ನಾನು ಒಪ್ಪಿಸಬಾರ್ದು ಅಂತ ಹೇಳಿ ಮನಸ್ಸು ಬಂತು. ವೆಂಕಟಪ್ಪ ಸರ್ ನನ್ನ ಆಸೆಯನ್ನ ಅರ್ಥಕೊಂಡು, ನನ್ನ ಮನಸ್ಸನ್ನ ಅರ್ಥಕೊಂಡು ಅವರು ನನ್ನನ್ನ ಇಲ್ಲಿ ಕಾರ್ನಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಾನು ಇದನ್ನ ಅರ್ಪಿಸ್ತೀನಿ. ಇನ್ನೂ ಏನಾದ್ರೂ ಅಮೂಲ್ಯವಾದಂತಹ ವಸ್ತುಗಳು ನಾನು ಕಂಡು ಬಂದರೆ, ಅದು ನಮ್ಮ ರಾಯಚೂರು ನಮ್ಮ ಗಂಡನ ಮನೆ, ಅದರಲ್ಲಿ ಇದ್ರೆ ಆ ಅಮೂಲ್ಯವಾದ ವಸ್ತುಗಳನ್ನ ನಾನು ಇನ್ನೊಂದ್ಸಲ ಬಂದಾಗ ತಂದು ಇಲ್ಲಿಗೆ ಒಪ್ಪಿಸುತ್ತೇನೆ. ಇದು ನನ್ನಿಂದ ಒಬ್ಬಳಿಂದ ಆದದ್ದಲ್ಲ, ನನ್ನ ಮಗ ಕಾರ್ನಲ್ಲಿ ಕರ್ಕೊಂಡು ಬಂದ ವಿಶ್ವನಾಥ್ ಶಾಸ್ತ್ರಿ ಅಂತ, ಮತ್ತೆ ವೆಂಕಟಪ್ಪ ಸರ್ ಅವರು ನನಗೆ ಸಹಾಯ ಮಾಡಿದ್ದರಿಂದ, ಈ ರೀತಿ ಸೂಚಿಸಿದ್ದರಿಂದ ಅವರಿಗೆ ನಾನು ಎಂದೆಂದಿಗೂ ಕೃತಜ್ಞಳಾಗಿರ್ತೇನೆ.
ಆಯ್ತು ಮೇಡಮ್, ಈಗ ನಿಮ್ಮ ಕೈಯಿಂದ ಇಲ್ಲಿ ಇಡಿ. ಸರ್ ಸ್ವಲ್ಪ ಹೆಲ್ಪ್ ಮಾಡಿ. ಸೊ ವೀಕ್ಷಕರೇ, ಈಗ ಲಕ್ಷ್ಮೀ ಶಾಸ್ತ್ರಿಯವರ ಮನೆಯಲ್ಲಿದ್ದ ಈ ಒಂದು ತಿರುಪು ಚಂಬು ಈ ಒಂದು ಸಂಗ್ರಹಕ್ಕೆ ಸೇರುತ್ತದೆ. ಹಳೆ ಕಾಲದ. ಇದ್ರ ಮೇಲೆ ಹೆಸರನ್ನು ಬರ್ಸಿದ್ದಾರೆ ಅಮ್ಮ ನೆನಪಿರ್ಲಿ ಅಂತ. ಇಲ್ಲಿ ನೋಡಿ ಇದು. ಸೊ ಲಕ್ಷ್ಮೀದೇವಿ ಶಾಸ್ತ್ರಿ ರಾಯಚೂರ್ ಅಂತ ಬರ್ಸಿ ನಿನ್ನೆ ಆಯ್ತಾಯ್ತು, ನಿನ್ನೆ ಡೇಟ್ಸ್ ನ ಹಾಕ್ಸಿದ್ವಿ ಇಲ್ಲಿದ್ರೆ ಲಕ್ಷ್ಮೀದೇವಿ ಶಾಸ್ತ್ರಿ ಅಂತ. ಮೇಡಮ್,
ಈ ತಿರುಣಿಗೆ ತೆಂಬಿಗೆ ನಮ್ಮ ತಂದೆಯ ತಂಗಿ ಸೋದರತ್ತೆ ಗೌರಮ್ಮ ಅಂತ, ಆಕಿಗೆ ಗಂಡನ ಮನೆಯವರು ಕೊಟ್ಟಿದ್ರು. ಗಂಡ ತೀರಿದ ಮೇಲೆ ಅವ್ರ ಸಾಮಾನುಗಳನ್ನೆಲ್ಲ ತವ್ರ ಮನೆಗೆ ತಂದಾಗ ಅವುಗಳಲ್ಲಿ ಇದೊಂದು ನಮ್ ತವ್ರ ಮನೆಯಲ್ಲಿ ಉಳಿದಿತ್ತು ಶಾಬಾದ್ನಲ್ಲಿ. ಅದನ್ನ ನಮ್ಮಮ್ಮ ಕೊಟ್ಟಿದ್ಲು. ಆ ಗೌರಮ್ಮನ ಹೆಸರು ಕೂಡ ಇದೆ ಇಲ್ಲಿ.
ಹಾ ಹಾ ಹಾ
ಅದ್ರ ಮೇಲೆನೆ ನನ್ನ ಹೆಸರನ್ನ ಸೇರ್ಸ್ಕೊಂಡಿವಿ. ಈಗ ಹೆಸರು ಮುಖ್ಯ ಅಲ್ಲಲ್ಲ, ಇದು ಈ ವಸ್ತು ಸಂಗ್ರಹಾಲಯ ನಾಲ್ಕು ಜನ ನೋಡಿ ಮೆಚ್ಚುಗೆ ಪಡೆದ್ರೆ ಅದೇ ನಮ್ ಜೀವನ ಸಾರ್ಥಕ ಅಂತ ನಾನು ತಿಳ್ಕೊಂಡೆ.
ಧನ್ಯವಾದ ಮೇಡಮ್, thank you.